ಇಲ್ಲಿಂದ ಬಂದ್ರೆ ನೀವ್ ಯಾರು ಏನನ್ಕೊಂತೀರಂತ ನಾನ್ ನೋಡಕ್ ಹೋಗೋದಾ ನಾನು ಹೋಗಿ ಹೋಗ್ತಿದ್ದೇನೋ ಕೆಲವು ವರ್ಷಗಳ ಹಿಂದೇನೋ ನಾವು ಮಾತಾಡ್ಕೊಂಡು ಇದ್ದಿದ್ದರೆ ನಾನು ಹೋಗ್ತಾ ಇದ್ದೆ ಮಾತಾಡ್ತಾ ಇದ್ವಿ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ಅಂತ ಅವನು ಸಂತಿಕೆ ಇರುತ್ತೆ ನಾನು ಇರೋದ್ರಿಂದ ನಾವು ತಿದ್ದೆಂತ ಹೇಳಕ್ ಆಗಲ್ಲ ನೋಡಿ ಮ ನನ್ನ ಜವಾಬ್ದಾರಿ ನನ್ನ ಮಗಳು ಸೂರ್ಯ ಬೆಳಗ್ಗೆ ಬಂದ್ರೇನೆ ಬೆಟ್ರು ಚಂದ್ರ ರಾತ್ರಿ ಇದ್ರನ್ನೇ ಬಿಟ್ರು ಎರಡು ಒಟ್ಟಿಗೆ ಸೇರಿ ತಿನ್ನ ಪ್ರಾಬ್ಲಮ್ ಆಗುತ್ತೆ ಹಾಗಂತ ವ್ಯಕ್ತಿತ್ವದ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ ಅದೇನು ಆಯ್ತು ಬಂದಾಗ ಟ್ರೀಟ್ ಟ್ವೀಟ್ ಮಾಡಿರ್ಬೋದು ನಾನು ಲೆಟರ್ ಬರ್ದಿದ್ದೀನಿ ಬರೀಬೇಡಿ ಅದು ಅವಶ್ಯಕತೆ ಇರಲಿಲ್ಲ ಅವತ್ತು ಒತ್ತಡ ಹೇಳೋಕೆ ಕೆಲವು ತಿಂಗಳ ಹಿಂದೇನೋ ಕೆಲವು ವರ್ಷಗಳ ಹಿಂದೆನೋ ನಾವು ಮಾತಾಡ್ಕೊಂಡಿದ್ದಿದ್ರೆ ನಾನು ಹೋಗ್ತಾ ಇದ್ದೇನೆ ಮಾತಾಡ್ತಾ ನಾಟಕೀಯವಾಗಿ ಇರೋದಕ್ಕೆ ನನಗೆ ಬರಲ್ಲ ಸಮಾಜ ಯಾರೋ ಹೇಳ್ತಾರೆ ಅಂತ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಇಲ್ಲಿಂದ ಬಂದ್ರೆ ನೀವ್ಯಾರು ಏನನ್ಕೊಂತೀರಂತ ನಾನು ನೋಡಕ್ ಹೋಗಲ್ಲ ನಾನು ಹೋಗಿ ಹೋಗ್ತೀನಿ ಈಗ ಅನ್ಸೋದಿಕ್ಕೆ ನಾವ್ ಏನ್ ಅನ್ಸುತ್ತೆ ಬಿಡುತ್ತೆ ಅನ್ನೋದಕ್ಕೆ ಹೆಚ್ಚಾಗಿ ಸತ್ಯ ಸತ್ಯಮ್ಮ ನಾವು ಒಳ್ಳೇ ಅನ್ನೋ ಕಾರಣಕ್ಕೆ ಪ್ರತಿ ಒಂದು ಈಗ ಕೆಲವು ಡಿಸ್ಟೆನ್ಸಸ್ ನಾವ್ ಏನಿಕ್ ಮೇಂಟೈನ್ ಮಾಡ್ತೀವಿ ಅಂದ್ರೆ ನಾವ್ ಸರಿ ಇಲ್ಲ ಅವರು ಸರಿ ಇಲ್ಲ ಅನ್ನೋದಲ್ಲ ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ ನಾನು ಮಾತಾಡೋದು ಸೂರ್ಯ ಬೆಳಗ್ಗೆ ಬಂದ್ರನೆ ಬೆಟ್ರು ಚಂದ್ರ ರಾತ್ರಿ ಇದ್ರನ್ನೇ ಬಿಟ್ರು ಎರಡು ಒಟ್ಟಿಗೆ ಸೇರಿದ್ದೀನ ಪ್ರಾಬ್ಲಮ್ ಆಗುತ್ತೆ ಬೇಡಿ ಹಾಗಂತ ವ್ಯಕ್ತಿತ್ವದ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ ಆಮೇಲೆ ಡಿಫ್ರೆಂಟ್ ಪರ್ಸನ್ ಈಸ್ ಅ ಡಿಫರೆಂಟ್ ಪರ್ಸನ್ ಡಿಫ್ರೆಂಟ್ ಟೇಸ್ಟ್ ಡೆಸರ್ಟ್ ಮೀನ್ ದಟ್ ವಿಕ್ಸಿಸ್ಟ್ ಡೆಸರ್ಟ್ ಮೀನ್ ದಟ್ ಇವಾಗ ಏನಾಗುತ್ತೆ ನಾಟಕೀಯವಾಗಿ ಇರೋದಕ್ಕೆ ನನಗೆ ಬರಲ್ಲ ಸಮಾಜ ಯಾರೋ ಅಂತ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಇಲ್ಲಿಂದ ಬಂದ್ರೆ ನೀವ್ಯಾರು ಅಂತ ನಾನು ನೋಡಕ್ ಹೋಗೋದ ನಾನು ಹೋಗಿ ಹೋಗ್ತೀನಿ ನಾನು ಆತರ ಇರೋಂತ ನಾನು ಹಂಗೆ ಬಾಳ್ಕೊಂಡು ಬದುಕೊಂಬಂದಿರೋನು ಅದಕ್ಕೆ ಈ ಪ್ರಶ್ನೆಗಳು ನನಗ್ ಬರ್ಬೇಕದು ಮೈಂಡಿಗೆ ಒಂದೇ ಅದಕ್ಕೆ ಉತ್ತರ ಕೊಡ್ತೀನಿ ಈಗ ಫಾರ್ ಎಕ್ಸಾಂಪಲ್ ನಾವು ಸರಿ ಇಲ್ಲ ಅಂದಾಗ್ಲೂ ಎಲ್ಲೋ ಒಂದ್ ಕಡೆ ಒಂದು ಗೆ ಹೋಗಿ ಅಲ್ಲೇನೋ ಅವ್ರಿಗೆ ಅವಮಾನ ಆಯ್ತು ಏನೋ ಆಯ್ತು ಅಂದಾಗ ಯಾರು ಟ್ವೀಟ್ ಮಾಡಿರ್ಬೋದು ನಾನು ಲೆಟ್ರ್ ಬರ್ತೀನಿ ಬರೀಬೇಡಿ ಅದ್ರ ಅವಶ್ಯಕತೆ ಇರಲಿಲ್ಲ ನಾವ್ ಇಷ್ಟಿಷ್ಟು ಟ್ವೀಟ್ ಮಾಡಿದ ಕಡೆ ಲೆಟರ್ ಬರ್ತಿದ್ದೀನಿ ಲೆಟರ್ ಬರೆದಿದ್ದು ಯಾರನ್ನು ಮೆಚ್ಚೋದಕ್ಕಲ್ಲ ನನ್ನ ಮನಸ್ಸಿಗೆ ಬಂತು ಯಾವ ಕಲಾವಿದರಿಗೂ ಆಗಬಾರ್ದು ಯಾರಿಗೂ ಆಗಬಾರ್ದು ಎಷ್ಟೇ ರೊಚ್ಚ ಆಗಲಿ ರೋ ಕೋಪ ಆಗಲಿ ಏನೇ ಇರಲಿ ಪಬ್ಲಿಕ್ಕಲ್ಲಿ ದಟ್ ಇಸ್ ನಾಟ್ ಕಲ್ಚರ್ ಇಟ್ ಇಸ್ ನಾಟ್ ಅಬೌಟ್ ಹ್ಯೂಮನ್ ಹೆನಿ ಬಟ್ ಇಟ್ ಇಸ್ ನಾಟ್ ಕಲ್ಚರ್ ನಮ್ಮ ನಮ್ಮ ಕರ್ನಾಟಕ ಅದಕ್ಕೆ ಹೆಸರು ಮಾಡಿಕೊಡೋದು ನಮ್ಮ ಜನ ಅದಕ್ಕೆ ಹೆಸರು ಮಾಡಕೂಡುದು ನಾಳೆ ಪಬ್ಲಿಕ್ ಅಲ್ಲಿ ಯಾವುದೇ ದೊಡ್ಡ ಹೀರೋ ಆಗಲಿ ಇನ್ನೊಬ್ಬ ಲೀಡರ್ ಆಗಲಿ ನೀವೇ ಆಗಲಿ ನಿಲ್ಲದಕ್ಕೆ ಹೆದರ್ಬಾರ್ದು ಯಾರೋ ಹಿಂಗೆ ಮಾಡ್ಬಿಟ್ರೆ ಹಿಂಗಪ್ಪ ಆಗ್ಬಿಟ್ಟು ಅಂತ ಅದು ಆಗ್ಬಿಡ್ದಲ್ಲ

ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿದ್ದಾನೆ ಅಂತ ಅವನು ಒಂದು ಸೊಂತಿಕೆ ಇರುತ್ತೆ ನಾನು ಇರೋದ್ರಿಂದ ನಾವು ತಿದ್ದುತ್ತೆ ಅಂತ ಹೇಳಕ್ ಆಗಲ್ಲ ನೋಡಿ ನನ್ನ ಜವಾಬ್ದಾರಿ ನನ್ನ ಮಗಳು ಈ ಪ್ರಪಂಚ ತಂದಿರೋದವ್ನ ನಾನು ಅದು ನನ್ನ ನೀವು ಒಪ್ಕೋತೀನಿ ಅದನ್ನ ತಿದ್ದ್ಬೇಕಾ ಮಾಡ್ಬೇಕಾ ಅಲ್ಲೇ ಕುತ್ಕೊಂಡು ಒಪಿನಿಯನ್ ಕೇಳ್ತಾ ಇರ್ತೀವಿ ಫಸ್ಟ್ ತಿದ್ದಕ್ಕೆ ನಮ್ಗೆ ಏನು ಬೇಕು ಹೇಳು ಅನ್ಬಿಟ್ಟು ಇನ್ನೊಬ್ಬರು ನಾನು ತಿದ್ದೋ ಶಕ್ತಿ ನನಗೆ ಹೆಂಗಿಲ್ಲ ಬರ್ಬೇಕು ಅವ್ರೆನಾರು ಗೌರವ ಕೊಟ್ಟು ನಾನು ಮಾತು ಕೇಳ್ತಾರಾದ್ರೆ ಹೇಳಬಲ್ಲ ನಾನು ತಿದ್ದೋಷ್ಟು ಅನ್ವಾಟ್ರೆ ಸಚ್ ಅ ಬಿಗ್ ಸೇಂಟ್ ದೇರ್ ಆಫ್ ಫ್ಯೂ ಥಿಂಗ್ಸ್ ಅಷ್ಟ ಫ್ರೆಂಡ್ಸ್ ಪ್ರಮುಖ ನಾವು ಕುತ್ಕೊಂಡಾಗ ಡಿಸ್ಕಸ್ ಮಾಡ್ತಾ ಇದ್ವಿ ಹಾಗೂ ಹೋಗ್ ಬ್ಯಾಡ ಬೇಡ ಅಂತೆಲ್ಲ ಬರೋದು ಆ ಆ ಒಂದು ಬೌಂಡರಿ ದಾಟದ ಮೇಲೆ ಏನಾಗುತ್ತೆ ನಾನು ಇದ್ದಿದ್ರೆ ಏನಾರ ಅದು ಅಮ್ ಬರ್ತದೆ ಐ ಡೋಂಟ್ ಥಿಂಕ್ ಐ ವಾಂಟ್ ಇಟ್ ದೇರ್